ಇದು ನಮ್ಮ ಪ್ರೊಡಕ್ಷನಲ್ಲಿ ಒಂದು ಜೆಂಟ್ಲ್ಮ್ಯಾನು, ಲವ್ you Rachchu, ಪೆಂಟಗನ್ನು, ಈ ಮೂರು ಸಿನಿಮಾ ಆದಮೇಲೆ ಈ ಸಿನಿಮಾ ಮಾಡ್ತಾಯಿದ್ದೀವಿ. ಈ ಸಿನಿಮಾ ಮಾಡೋಕ್ಕೆ ನನಗೆ ಎರಡು ಮುಖ್ಯವಾದ ಕಾರಣ ಇದೆ. ಒಂದು ಮೊದಲನೇದು ಏನು ಅಂದರೆ, ನನ್ನ ಅಕಾಡೆಮಿ ಇದೆ, G Academy ಅಂತ. ಅದರಲ್ಲಿ ಸಾಕಷ್ಟು ಹುಡುಗರನ್ನ ನಾವು ಅಲ್ಲಿ ಆ್ಯಕ್ಟಿಂಗಿಗೆ, ಡೈರೆಕ್ಷನ್ಗೆ ಸಾಕಷ್ಟು ಅವ್ರನ್ನ ಟ್ರೈನ್ ಮಾಡ್ತೀವಿ. ಇವತ್ತಿರೋ ಇಂಡಸ್ಟ್ರಿಗೆ ಟ್ರೈನ್ ಆಗಿರೋ ಆರ್ಟಿಸ್ಟು, ಟ್ರೈನ್ ಆಗಿರೋ ಡೈರೆಕ್ಷನ್ ಟೀಮ್ ಅವರು, ರೈಟರ್ಸು ಇವತ್ತಿನ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ. ಈ ಒಂದು ಎಂಟು ಒಂಬತ್ತು ಬ್ಯಾಚುಗಳು ನಮ್ಮ ಅಕಾಡೆಮಿಯಲ್ಲಿ ಮುಗಿದಿದೆ. ಇವಾಗ ಹತ್ತನೇ ಬ್ಯಾಚು ಶುರು ಆಗ್ತಾ ಇದೆ. ಸರಿ, ಈ ಬ್ಯಾಚ್ಗಳು ಶುರು ಮಾಡ್ತಾ ಇದ್ದೀವಿ. ಕಲ್ತಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಪೆಂಟಗನ್ ಸಿನಿಮಾ ಮಾಡಿದ್ವಿ. ಪೆಂಟಗನ್ನಲ್ಲಿ ನೀವು ನೋಡ್ದಂಗೆ ಸುಮಾರು ನಮ್ಮ ಅಕಾಡೆಮಿ ಹುಡುಗರು ಅಲ್ಲಲ್ಲ ಅಲ್ಲಲ್ಲೇ ಒಂದೊಂದು ಕತೆಗಳಲ್ಲಿ ಲೀಡಾಗಿ ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನು ಅಕಾಡೆಮಿ ಹುಡುಗರು ಮಾಡಿದ್ರು. ಈ ತುಂಬ ಜನ ಏನು ಅಂತಂದರೆ ಇಂಡಸ್ಟ್ರಿಗೆ ಬಂದು ಒಂದು ಐದಾರು ವರ್ಷ ಪ್ರಯತ್ನ ಪಟ್ಟು ಡಿಸಪಾಯಿಂಟ್ ಆಗಿ ಊರುಗಳೆಲ್ಲ ಹೋಗಿರ್ತಾರೆ. ಅಂದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಈ ಪೊಲಿಟಿಷಿಯನ್ಸ್ ಮಕ್ಕಳು, ಅದಾದಮೇಲೆ ಪ್ರೊಡ್ಯೂಸರ್ ಮಕ್ಕಳು, ಈ ಥರದ ಮಕ್ಕಳುಗಳಿಗೆ ಈಸಿಯಾಗಿ ಸಿನಿಮಾದಲ್ಲಿ ಅವಕಾಶಗಳು ಸಿಕ್ಬಿಡ್ತವೆ. ಆದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕೆ ದುಡ್ಡಿರಲ್ಲ ಅವ್ರ ಹತ್ರ. ಆದರೆ ಹೀರೋ ಆಗಬೇಕು ಅನ್ನೋದು ತುಂಬ ಹಠ ಇರುತ್ತೆ ಅವ್ರಿಗೆ, ತುಂಬ ಛಲ ಇರುತ್ತೆ, ತುಂಬ ಪ್ರಿಪೇರ್ ಆಗಿರ್ತಾರೆ. ಅಂಥವ್ರು ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರಬೇಕು, ಅಂಥವ್ರಿಗೊಂದು ಒಳ್ಳೆ ಅವಕಾಶ ಕ್ರಿಯೇಟ್ ಮಾಡಿಕೊಡ್ಬೇಕು. ಟ್ಯಾಲೆಂಟ್ ಇರೋರಿಗೆ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗೋದು ತುಂಬ ಕಷ್ಟ ಇರುತ್ತೆ. ಸಿಕ್ಕರು ಎಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟಾಗಿ ಸಿಗುತ್ತೆ, ಇನ್ನೆಲ್ಲೋ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಸಿಗುತ್ತೆ. ಆದರೆ ನನಗೆ ಟ್ಯಾಲೆಂಟ್ ಇದೆ, ಆದರೆ ಆ ಟ್ಯಾಲೆಂಟನ್ನು ನಾನು ಸಿನಿಮಾ ಪರದೆ ಮೇಲೆ ತೋರಿಸಲೇಬೇಕು ಅಂತ ಹಠ ತೊಟ್ಟು ಕೂತ್ಕೊಂಡಿರುವಂಥ ಹುಡುಗರಿಗೆ ಅಂತಲೇ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದನ್ನೇ ಫಿಲಮ್ ಓಡಿಸಿ ತ್ರೀ ಸಿಕ್ಸ್ಟಿ ಅಂತ ಒಂದು ಕೋರ್ಸ್ ಮೂಲಕ, ಅಂದರೆ ಈ ಕೋರ್ಸ್ ಅನ್ ಅನ್ನೋದೇ ಸಿನಿಮಾ ಮಾಡೋದೇ ಇದು ಕೋರ್ಸು ಆ್ಯಕ್ಚುಲಿ. ಇದರಲ್ಲಿ ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇವ್ರನ್ನ ವೆಲ್ ಟ್ರೈನ್ ಮಾಡಿ ಸಬ್ಜೆಕ್ಟಿಗೆ, ಅಂದರೆ ನಾವೇನು ಇವಾಗ ಗಿರೀಶ್ ಸರು ಸಬ್ಜೆಕ್ಟ್ ಮಾಡಿದ್ದಾರೆ, ಆ ಸಬ್ಜೆಕ್ಟಿಗೆ ಅವ್ರನ್ನ ವೆಲ್ ಟ್ರೈನ್ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಅವ್ರಿಗೆ ವರ್ಕ್ಶಾಪ್ಗಳನ್ನೆಲ್ಲ ಮಾಡಿ ಅವ್ರನ್ನ ಸಿನಿಮಾ ತೆರೆ ಮೇಲೆ ತೊಗೊಂಡು ಬರೋಣ. ನಾನು ಅದೇ ಹೇಳ್ದಂಗೆ ತುಂಬ ಆಸೆ ಇರುತ್ತೆ, ದುಡ್ಡಿರಲ್ಲ, ಅಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ. ಆ ಒಂದು ಇಪ್ ಏನೋ ಒಂದು ಇಪ್ಪತ್ತೈದು ಮೂವತ್ತು ದಿನ ವರ್ಕ್ಶಾಪ್ ಮಾಡ್ತೀವಿ, ಅದಕ್ಕೆ ಅಂತ ಒಂದು ಬೇಸಿಕ್ ಒಂದು ಅಮೌಂಟನ್ನ ನಾವು ಕಲೆಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸಿನಿಮಾಗೆ ಅನ್ನೋದು ಅವರು ನಟರಾಗೆ ಇದರಲ್ಲಿ ಬರ್ಬೋದು. ಗಿರೀಶ್ ಸರ್ ಒಂದು ಹದಿನೈದು ಮುಖ್ಯ ಪಾತ್ರಗಳನ್ನು ಇದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಆ ಮೂಲಕ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ. ನೀವೆಲ್ಲರೂ ತುಂಬ, ನೀವು ನಿಮ್ಮಲ್ಲೂ ತುಂಬ ಜನರು ಇರ್ತೀರ. ಅಂದರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಅವ್ರು ಬಂದಿರೋರಿಗೆ ಸಿನಿಮಾ ಹೀರೋ ಆಗಬೇಕು ಅಂತ ತುಂಬ ಕನಸು ಇಟ್ಕೊಂಡವ್ರು ತುಂಬ ಜನ ಇರ್ತಾರೆ. ಅಂಥವ್ರಿಗೆ ಈ ಸಿನಿಮಾ ಹೆಚ್ಚು ಅನುಕೂಲ ಆಗಲಿ ಅನ್ನೋದು ಈ ಸಿನಿಮಾದ ಉದ್ದೇಶ ಒಂದು. ಇನ್ನೊಂದು ಉದ್ದೇಶ ಏನು ಅಂತಂದರೆ, ಗಿರಿ ಸರ್ ನನ್ನ ಜೊತೆಗೆ ಸುಮಾರು ಒಂದು ಒಂದು ಹತ್ತು ವರ್ಷದಿಂದ ನನ್ನ ಜೊತೆಗೆ ಜರ್ನಿ ಮಾಡ್ತಾ ಇದ್ದಾರೆ. ರುದ್ರತಾಂಡವದಲ್ಲಿ ಒಂದು ಪಾತ್ರದ ಮೂಲಕ ಇವ್ರದ್ದು ನಂದು ಒಂದು ಪರಿಚಯ ಆಯಿತು. ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರು ಗಿರೀಶ್ ಕಾರ್ನಾಡ್ ಅವ್ರ ಜೊತೆಗೆ ಒಂದು ಸಣ್ಣ ಪಾತ್ರ ಮಾಡಿದರು. ಅವತ್ತಿಂದ ಗಿರೀಶ್ ಸರ್ ನನಗೆ ಪರಿಚಯ ಆದರು. ಅದಾದಮೇಲೆ ನಂದು ಅಕಾಡೆಮಿ ಆದಮೇಲೆ ಇವರು ನಮ್ಮ ಅಕಾಡೆಮಿಗೆ ಪಾರ್ಟ್ ಆಫ್ the ಅಕಾಡೆಮಿನೇ ಗಿರೀಶ್ ಸರ್ ಇದ್ದಾರೆ. ಅಲ್ಲಿ ನಡೆಯುವಂಥ ಹುಡುಗರಿಗೆಲ್ಲರಿಗೂ ಕ್ಲಾಸಸ್ ಮಾಡ್ತಾರೆ, ಶಾರ್ಟ್ ಫಿಲಮ್ ಮಾಡ್ತಾರೆ, ಕರೆದಾಗೆಲ್ಲ ಅವೈಲೇಬಲ್ ಇರ್ತಾರೆ ನನಗೆ. ಅದೊಂದು ತುಂಬ ಖುಷಿ ಕೊಡುವಂಥ ವಿಷಯ. ಅದ್ರ ಜೊತೆ ಗಿರೀಶ್ ಸರ್ ಬಗ್ಗೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಏನು ಅಂತಂದರೆ, ಅವರು ಮಾಡಿರುವಂಥ ಸಿನಿಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ವು. ಆದರೆ ಅದು ತುಂಬ ಕಮರ್ಷಿಯಲ್ ಆಗಿ ನಾವು ನೋಡಿಲ್ಲ. ಇವ ಇತ್ತೀಚೆಗೆ ನೀವು ಹೇಳೋದಾದರೆ ತಮಿಳಲ್ಲಿ ನೀವು ವೆಟ್ರಿಮಾರನ್ ಅಂತವ್ರ ಸಿನಿಮಾಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಕಮರ್ಷಿಯಲ್ ಆಗು ಗೆಲ್ಲುತ್ತೆ, ನ್ಯಾಷನಲ್ ಅವಾರ್ಡು ಸಿಗುತ್ತೆ. ಈ ಥರದ್ದು ಇಲ್ಲಿ ಏನಾಗುತ್ತೆ ಕನ್ನಡದಲ್ಲಿ ಅಂತಂದರೆ, ಕನ್ನಡದಲ್ಲಿ ಬರೀ ಅವಾರ್ಡ್ಗೆ ಅಂತಾರೆ ಒಂದು ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ, ಅದಾದಮೇಲೆ ಕಮರ್ಷಿಯಲ್ ಅಂತಲೇ ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ. ಇವೆರಡೂ ಬ್ರಿಡ್ಜ್ ಆಗಿ ಸಿನಿಮಾ ಮಾಡೋದು ತುಂಬ ಕಮ್ಮಿ ಇದೆ. ಆ ಥರದ್ರಲ್ಲಿ ನಾಗಾಭರಣ ಸರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಬೋದು, ಅವರು ಕಮರ್ಷಿಯಲ್ ಆಗಿ ಸಕ್ಸಸ್ ಕೊಟ್ಟಿದ್ದಾರೆ. ನಾಗಮಂಡಲ ಅಂತ ಸಿನಿಮಾ ಹಂಗೆ ಅವಾರ್ಡು ಸಿಕ್ಕಿದೆ. ಆ ಥರದ್ದು ಒಂದು ಫಾರ್ಮೆಟ್ ಸಿನಿಮಾ ಗಿರಿ ಸರ್ ಮಾಡ್ತಾರೆ ಅನ್ನೋ ತುಂಬ ನಂಬಿಕೆಯಿಂದ ನಾನು ಈ ಸಿನಿಮಾನ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ತುಂಬ ಒಂದು ಒಳ್ಳೆ ಕತೆ. ಅಂದರೆ ಮುಖ್ಯವಾಗಿ ಏನಾಗಿತ್ತು ಅಂತಂದರೆ, ಈ ಹದಿನೈದು ಜನ ನಟರನ್ನ ಮುಖ್ಯವಾಗಿ ಇಟ್ಕೊಂಡು ಮಾರ್ಕೆಟಿಂಗ್ಗೋಸ್ಕರ ಅಂತ ಒಬ್ಬ ಹೀರೋನ ಇಟ್ಕೊಂಡು ಈ ಥರದ್ದು ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ ನಾನು ಅವ್ರಿಗೆ. ಈ ಚೌಕಟ್ಟಲ್ಲೇ ಸಿನಿಮಾ ಮಾಡ್ಬೇಕು ಸರ್ ಅಂತ ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ. ಆ ಚೌಕಟ್ಟು ಒಳಗಡೆಗೆ ಒಂದು ಕತೆ ಹೆಣೆಯೋದು ತುಂಬ ಡಿಫಿಕಲ್ಟ್ ಆಗಿತ್ತು. ಅದು ಲಕ್ಕಿಲಿ ನಮ್ಮ ಅದೃಷ್ಟಕ್ಕೆ ಆ ಆ ಥರದ್ದೊಂದು ಲೈನು ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆ ಸಿನಿಮಾ ಇವಾಗ ಶುರು ಮಾಡ್ತಾ ಇದ್ದೀವಿ, ನಾಲ್ಕನೇ ಪ್ರೊಡಕ್ಷನ್ ಆಗಿ. ಅದಕ್ಕೆ ಒಂದು ಕಲ್ಚರ್ ಹಳೇದಿತ್ತು. ನಾನು ಸಾರ್ವಭೌಮ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ ಮಹೇಶ್ ಸುಕ್ತಿರವ್ರ ಜೊತೆಗೆ. ಅದಕ್ಕೆ ಹಂಸಲೇಖ ಸರ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು. ಆಕಾಶ್ ಆಡಿಯೋದು ಮುಂದ್ಗಡೆ ಫುಲ್ ಪೆಂಡಲ್ ಎಲ್ಲ ಹಾಕಿ ಒಂದು ಸಾಂಗ್ ರೆಕಾರ್ಡಿಂಗ್ ದೊಡ್ಡ ಪೂಜೆ ಮಾಡಿದರು. ಅದೊಂದು ಕಲ್ಚರ್ ಇತ್ತು. ನಾನು ಸೈನಿಕ, ಸಾರ್ವಭೌಮ ಈ ಥರ ಸಿನಿಮಾಗಳು ಮಾಡಬೇಕಪ್ಪ ಅಂದರೆ ಸಾಂಗ್ ರೆಕಾರ್ಡಿಂಗ್ ಅಂದರೆ ಒಂದು ಸಾಂಗ್ ಸಂಗೀತದಿಂದ ಒಂದು ಸಿನಿಮಾ ಶುರು ಮಾಡಬೇಕು. ಸಂಗೀತ ಇವತ್ತು ತುಂಬ ಇಂಪಾರ್ಟೆಂಟು ಒಂದು ಸಿನಿಮಾಗೆ. ಒಂದು ಸಾಂಗು ಸೂಪರ್ ಹಿಟ್ ಆಯಿತು ಅಂತಂದರೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ ಸಾಂಗ್ ಮೇಲೆ ಹೆಚ್ಚು ವರ್ಕ್ ಮಾಡಬೇಕು. ಒಂದು ಒಂದೂವರೆ ತಿಂಗಳು ಟೈಮ್ ಕೊಟ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರಿಗೂ ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಭರತ್ ಅವ್ರನ್ನ ನಾವು ಈ ಸಿನಿಮಾಗೆ ಮಾಡಿದ್ವಿ. ತುಂಬ ಟ್ಯಾಲೆಂಟೆಡ್ ಭರತ್ ಅವರು. ಡೆಫಿನೆಟಾಗಿ ಅವ್ರ ಸಿನಿಮಾಗಳನ್ನ ನೀವು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಇರ್ಬೋದು, ತುಂಬ ಸಿನಿಮಾಗಳನ್ನ ನೀವು ಅವ್ರದ್ದು ಸಾಂಗ್ಗಳನ್ನೆಲ್ಲ ಕೇಳಿರ್ತೀರ, ಸಿನಿಮಾಗಳನ್ನ ನೋಡಿರ್ತೀರ. ಈ ಸಿನಿಮಾಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾವು ಭರತ್ ಅವ್ರ ಜೊತೆಗೆ ವರ್ಕ್ ಮಾಡ್ತಾಯಿದ್ದೀವಿ. ಡೆಫಿನೆಟಾಗಿ ಇಬ್ಬರು ಒಂದು ಈ ಈ ನಮ್ಮ ಪ್ರೊಡಕ್ಷನ್ಗೆ ಈ ಸಿನಿಮಾಗೆ ಬೆನ್ನೆಲುಬು. ಅದಾದಮೇಲೆ ಪುನೀತ್ ಆರ್ಯ ಅವರು ನನ್ನ ಜೊತೆ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ರುದ್ರ ತಾಂಡವದಲ್ಲಿ ಅಪ್ಪು ಸರ್ ಒಂದು ಹಾಡು ಹಾಡಿದರು. ಅವತ್ತಿಂದ ನನ್ನ ಸಿನಿಮಾಗಳಿಗೆ ಅವರು ಸಾಂಗ್ ಬರೀತಾ ಇದ್ದಾರೆ. ಜಾನ್ ಜ ಇದಕ್ಕೆ ಬರೆದ್ರು, ನನ್ನ ಪಡ್ಡೆಹುಲಿ ಸಾಂಗ್ ಬರೆದ್ರು, ಅದಾದಮೇಲೆ ಮೊನ್ನೆ ಲವ್ you ರಚ್ಚುಗೆ ಬರೆದ್ರು. ಈ ಥರದ ನನ್ನ ಎಲ್ಲ ಸಿನಿಮಾಗಳಿಗೂ ಒಂದೊಂದು ಸಾಂಗು ಪುನೀತ್ ಆರ್ಯ ಅವರು ಬರೀತಾ ಬಂದಿದ್ದಾರೆ. ಇತ್ತೀಚೆಗೆ ಅವರು ಗುರು ಶಿಷ್ಯರು ಒಂದು ಸಾಂಗು ಆಣೆ ಮಾಡಿ ಹೇಳ್ತೀನಿ, ಅದಾದಮೇಲೆ ಕಾಟೇರದಲ್ಲಿ ರೈತರ ಸಾಂಗು, ಈ ಥರದ್ದು ಒಂದು ಒಳ್ಳೆ ಹಿಟ್ಟುಗಳನ್ನು ಕೊಡ್ತಾ ಬಂದಿದ್ದಾರೆ.
ಕಟೆ.
ಇವಾಗ ಫಸ್ಟು ಕಂಪೋಸ್ ಮಾಡ್ತಾ ಇರೋವಂಥ ಸಾಂಗಿಗೆ ಪುನೀತ್ ಒಂದು ಲಿರಿಕ್ ಬರೀತಾ ಇದ್ದಾರೆ. ಅವರು ಈ ಟೀಮ್ ಒಳಗಡೆಗೆ ಸೇರ್ಕೊಂಡಿದ್ದಾರೆ. ಇನ್ನು ವೆಂಕಟ್ ಗೌಡರು ಈ ಸಿನಿಮಾ ಈ ಶುರು ಇಂದನೇ ಜೊತೆಯಲ್ಲಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಅವರೇ ಮಾಡ್ತಾ ಇದ್ದಾರೆ. ಅವರು ಬಿಗಿನಿಂಗಲ್ಲೇ ಕಮಿಟ್ ಆಗಿಬಿಡ್ತೀನಿ ಸರ್ ನಿಮ್ಮ ಸಿನಿಮಾ ಅಂತ ಬಂದು ಕಮಿಟ್ ಆಗಿ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇಡೀ ಒಂದು ಒಳ್ಳೆ ಟೀಮು ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಬರ್ತಾ ಇದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you.
Sir, Nagamandala ಬಗ್ಗೆ ಹೇಳಿದ್ರಿ, ನಾಗಾಭರಣ ಅವರು. ಇವತ್ತಿನ ಕಾಲಘಟ್ಟಕ್ಕೆ ನಾಗಾಭರಣ ಅವ್ರ ಸಿನಿಮಾ ಮಾಡೋದು ಕೂಡ ಜನಗಳನ್ನ ರೀಚ್ ಮಾಡೋದು ಬಹಳ ಕಷ್ಟ ಇದೆ. ಅದನ್ನ ಯಾಕೆಂದ್ರೆ ಇವತ್ತಿನ ಟ್ರೆಂಡ್ ಬದಲಾಗಿದೆ.
ಆ್ಯಕ್ಚುಲಿ ನಾ ನಾಗಮಂಡಲ ಥರದ ಸಿನಿಮಾಗಳನ್ನೇ ಮೊನ್ನೆ ನಾವು ಬಂದ್ಬಿಟ್ಟು ತಮಿಳಲ್ಲಿ ಧನುಷ್ದೊಂದು ಸಿನಿಮಾನ ಸೂಪರ್ ಹಿಟ್ ಮಾಡಿದ್ವಿ.
ತಮಿಳಲ್ಲಿ ನೋಡ್ತಾರೆ ಸರ್, ಕನ್ನಡದಲ್ಲಿ
ಆ ಥರದ್ದು ಕನ್ನಡದಲ್ಲೂ ಒಳ್ಳೆಯ ಪ್ರಯತ್ನಗಳು ಮಾಡಿದ್ರೆ, ಅಂದರೆ ನಾನು ಅದನ್ನೇ ಹೇಳೋದು, art cinema separate, commercial cinema ಸಪ್ರೇಟ್ನ ನಾವು ಮಾಡಿರೋದು ಅಷ್ಟೇ ಕನ್ನಡದಲ್ಲಿ. ಕನ್ನಡದಲ್ಲಿ ಮಾತ್ರ ಈ ಫಾರ್ಮೆಟ್ ಇದೆ ಹೊರತು ಬೇರೆ ಯಾವ ರಾಜ್ಯದಲ್ಲೂ art film separate, commercial cinema separate ಅನ್ನೋ ಫಾರ್ಮೆಟ್ ಇಲ್ಲವೇ ಇಲ್ಲ.
ಅದೇನೆ ಅದೇನೆ
ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ, ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಲ್ಲ, ಅದು ಅವಾರ್ಡ್ಗೆ ಮಾತ್ರ ಮಾಡ್ತೀವಿ ಅನ್ನೋದು ಒಂದು ಫಾರ್ಮೆಟ್ಟು ಮಾಡ್ಕೊಂಡಿದ್ದಾರೆ ಹೊರತು ಅದು ನೀವು ನೀವು ವೆಟ್ರಿಮಾರನ್ ಅವ್ರನ್ನ ತೊಗೊಳ್ಳಿ, ಪಾ ರಂಜಿತ್ ಅವ್ರನ್ನ ತೊಗೊಳ್ಳಿ, ಈ ಥರದ್ದು ಫಾರ್ಮೆಟ್ ಸಿನಿಮಾಗಳನ್ನೇ ಅವರು ಮಾಡೋದು. ಆದರೆ ಕಮರ್ಷಿಯಲ್ಲು ಹಿಟ್ ಆಗುತ್ತೆ, ಅದ್ರ ಜೊತೆ ಇದನ್ನು ಮಾಡುತ್ತೆ. ಅಂದರೆ ಬ್ರಿಡ್ಜ್ ಮಾಡಬೇಕು. ಅಂದರೆ ಇವಾಗ ಬ್ರಿಡ್ಜ್ ಮಾಡೋದಿಲ್ಲ, ಓನ್ಲಿ ಆರ್ಟ್ ಫಿಲಮ್ ಅಂತಂದರೆ ಅದನ್ನು ಆರ್ಟ್ ಏನೋ ಸ್ಲೋ ಆಗಿ ಆ ಪಿಚ್ಚನ್ನ ಇದು ಮಾಡಿದ್ರೆ ಅದ್ರ ಒಳಗಡೆ ಸ್ವಲ್ಪ ಕಮರ್ಷಿಯಲ್ನ ಆ್ಯಡಪ್ ಮಾಡಿದ್ರೆ ಎರಡೂ ಜನಕ್ಕೆ ಇಷ್ಟ ಆಗೋ ಥರದ್ದು ಸಿನಿಮಾಗಳನ್ನ ಮಾಡೋ ಚಾನ್ಸಸ್ ನಮ್ಮಲ್ಲಿ ಕ ಡೈರೆಕ್ಟರ್ಸ್ ಡೆಫಿನೆಟ್ ಆಗಿ ಇದ್ದಾರೆ.
ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅದನ್ನು ರಿಲೀಸೇ ಮಾಡಲ್ಲ.
ಆ ಥರದ್ದು ಡೈರೆಕ್ಟ್ರಲ್ಲಿ ಇವರು ಒಬ್ಬರು. ಹಾಂ,
ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅದನ್ನ ರಿಲೀಸೇ ಮಾಡಲ್ಲ.
ಅದಕ್ಕೆ ನಾನು ಸಪೋರ್ಟ್ ಮಾಡೋಕೆ ನಾನಿದ್ದೀನಿ, ಮಾಡೋಕೆ ಅವ್ರು ಇದ್ದಾರೆ.
ಅಲ್ಲ, ಮತ್ತೆ ಇನ್ನೊಂದು ಕಳೆದ ವರ್ಷನೇ ನಾವು ಗಮನಿಸಿದ್ರೆ ಡೇರ್ ಡೆವಿಲ್ ಮುಸ್ತಫಾ, ಟಗರುಪಲ್ಲಿ ಇವೆಲ್ಲ ನೋಡಿದ್ರೆ ಒಂದು ನೆಲಮೂಲದ ಕಥೆಯಲ್ಲೇ ಒಂದು ಆಗಿದೆಯಲ್ಲ, ಅದನ್ನು ಕಮರ್ಷಿಯಲ್ ಅನ್ನುವ ಹಣೆಪಟ್ಟ ಇಲ್ಲದೆ
ಅದೇ ಸಿನಿಮಾ ಚೆನ್ನಾಗಿರುತ್ತೆ, ಜನ ಬರ್ತಾ ಇಲ್ಲ. ಅದೇ
ಅಲ್ಲ, ಟಗರು ಪಲ್ಯ ಹೋದ ವರ್ಷ ನಿಮ್ಗೆ ಸಕ್ಸಸ್ ಆಗಿದೆ, ಅದು ನಮ್ಮ ಮಣ್ಣಿನ ಕಥೆನೇ ಅದು. ಅದ್ರ ಜೊತೆಗೆ ಡೇರ್ ಡೆವಿಲ್ ಮುಸ್ತಫ ನಮ್ಮ ಇವ್ರು ಬರೆದಿರೋ ಬುಕ್ ಬುಕ್ಕನ್ನ ಪೂರ್ಣಚಂದ್ರ ಅವರು ಬುಕ್ನ ಇಟ್ಕೊಂಡು ಸಿನಿಮಾ ಮಾಡಿದ್ರು, ಅದು ದೊಡ್ಡ ಸಕ್ಸಸ್ ಆಗಿದೆ. ಅದರಿಂದ ಆಡಿಯನ್ಸಿಗೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಅಷ್ಟೇ.
ಒಳ್ಳೆ ಕಂಟೆಂಟ್ ಪ್ಲಸ್ ಮಾರ್ಕೆಟಿಂಗ್ ಎಲ್ಲ ಒಂದು ಕಡೆ ಎಡವಿದ್ರು.
ಮ್ಯೂಸಿಕ್ ಡೈರೆಕ್ಟರ್
ಮ್ಯೂಸಿಕ್ ಡೈರೆಕ್ಟ್ರು ಇವತ್ತು ಅವ್ರದ್ದೇ ಪೂಜೆ.
ನಾವೇನ್ ಮಾತಾಡೋದಾಗ್ಲೇ ಕೇಳಾಗಿದೆ. ಬಟ್ ಗುರು ಸರ್ ಫೋನ್ ಮಾಡಿ ಕರೆಸ್ಕೊಂಡ್ರು. ಆ, ಕತೆ ಒಂದು ಸಣ್ಣ ಎಳೆ ಹೇಳಿದ್ರು, ಮತ್ತೆ Giriraj ಅವರು ನಿರ್ದೇಶನ ಮಾಡ್ತಾರೆ ಅಂತಾನೂ ಕೂಡ ಹೇಳಿದ್ರು.
ಆಚೆ ಹೋಗು.
ಸೊ Giriraj ಸರ್ಗೆ ಜಟ್ಟಾಯಿಂದ ನಾನು ಅವ್ರ ಅಭಿಮಾನಿ. ಆ, ಆ ಥರ ಒಂದು ಥಾಟ್ ಪ್ರೊವೋಕಿಂಗ್ ಸ್ಟೋರೀಸು ಅದೆಲ್ಲ ಮಾಡೋ ಕಂಡ್ರೆ ನಂಗೆ ತುಂಬ ಅಭಿಮಾನ. ಸೊ ಅವ್ರ ಜೊತೆ ಇವತ್ತು ವರ್ಕ್ ಮಾಡ್ತಿರೋದು ಒಂದು ಸದವಕಾಶ. ಜೊತೆಗೆ ಗುರುದೇ ಗುರು ಸರ್ ನಿರ್ಮಾಣ ಮಾಡ್ತಿದ್ದಾರೆ. ಸೊ ಮತ್ತೆ Giriraj ಅವ್ರ ಕತೆ ಹೇಳಿದ್ಮೇಲೂ ನನಗೆ ಕತೆ ಬಗ್ಗೆ ಅನ್ಸಿದ್ದು interesting, intriguing and thought provoking ಅಂತ ಅನಿಸ್ತು. ಸೊ ಹೋಪ್ಫುಲಿ ನಾನು ಅವ್ರಿಗೆ ಅವ್ರಿಗೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಗುರು ಸರ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಆ ಲೆವೆಲ್ಗೆ ನಾನು ಮ್ಯೂಸಿಕ್ ಡೆಲಿವರ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಮಿಕ್ಕಿದೇನಿಲ್ಲ. ಇವಾಗ ಬ್ರೈನ್ ಸ್ಟಾರ್ಮಿಂಗ್ ಶುರುವಾಗಿದೆ, ಇನ್ನು ಸಮಯ ಆದ್ಮೇಲೆ ಮುಂದೆ ಬರುತ್ತೆ ನಿಮ್ಮ ಜೊತೆ.
ಎಷ್ಟು ಸಾಂಗ್ ಇರ್ತದೆ ಬರೋದು?
ಸರ್ ನಾಲ್ಕು ನಾಲ್ಕು ಹಾಡು.
ಎಲ್ಲ ಸ್ಟೋರಿ ಪೂರಕವಾಗಿರ್ತದ?
ಹೌದು, ಕತೆಗೆ ಪೂರಕವಾಗೇ ಇರೋದೆಲ್ಲ.
ಆ ಸಾಂಗ್ ತೆಗೆದ್ರೆ ಕತೆ ಮುಂದೆ ಹೋಗಲ್ಲ ಸರ್, ಆ ರೀತಿನೇ ಇರುತ್ತೆ.
ಯಾ ಯಾರ್ಯಾರ ಕೈಲಿ ಆಡಿಸ್ಬೇಕು ಅಂದ್ರೆ ಪ್ಲಾನ್ಗಳು?
ಸದ್ಯ ಏನಿಲ್ಲ ಸರ್,
ಇವತ್ತು ಶುರುವಾಗಿದೆ.
ಇವಾಗ ಶುರುವಾಗಿದೆ. ಲಿಟ್ರಲಿ ನಿನ್ನೆ ರಾತ್ರಿ ಟ್ಯೂನ್ ಮಾಡ್ಕೊಂತ ಬಂದಿದ್ದೀನಿ.